ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ತ್ಯಾಮಗೊಂಡ್ಲು ಹೋಬಳಿಯ ಕಳಲುಘಟ್ಟ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಸೌಮ್ಯ ಅಂಜನಾಮೂರ್ತಿ ರಾಜೀನಾಮೆ ನೀಡಿದ್ದರ ಕಾರಣ ಇಂದು ಕಳಲುಘಟ್ಟ ಗ್ರಾಮ ಪಂಚಾಯಿತಿಗೆ ನೂತನ ಪ್ರಭಾರ ಅಧ್ಯಕ್ಷರಾಗಿ ನರಸಿಂಹಮೂರ್ತಿ ಆಯ್ಕೆಯಾದರು. ನಂತರ ಕಳಲುಘಟ್ಟ ಗ್ರಾಮ ಪಂಚಾಯಿತಿ ಪ್ರಭಾರ ಅಧ್ಯಕ್ಷರಾದ ನರಸಿಂಹಮೂರ್ತಿರವರು ಹಿತೈಷಿಗಳು, ಅಭಿಮಾನಿಗಳು, ಕುಟುಂಬ ವರ್ಗದವರು, ಸ್ನೇಹಿತರು, ಪಕ್ಷದ ಕಾರ್ಯಕರ್ತರು ಹಾರ ತುರಾಯಿ ಹಾಕಿ ಪಟಾಕಿ ಹೊಡೆದು ಸಿಹಿ ಹಂಚಿ ಸಂಭ್ರಮಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಕಳಲುಘಟ್ಟ ಗ್ರಾಮ ಪಂಚಾಯಿತಿಯ ನೂತನ ಪ್ರಭಾರ ಅಧ್ಯಕ್ಷರಾದ ನರಸಿಂಹಮೂರ್ತಿಯವರು, ನನಗೆ ಪ್ರಭಾರ ಅಧ್ಯಕ್ಷರಾಗಿ ಮಾಡಿ ಪಂಚಾಯಿತಿ ಅಭಿವೃದ್ಧಿ ಕೆಲಸ ಮಾಡಲು ಅವಕಾಶ ಮಾಡಿಕೊಟ್ಟ ಎಲ್ಲಾ ಸದಸ್ಯರಿಗೂ ತುಂಬ ಹೃದಯದ ಧನ್ಯವಾದಗಳು. ಎಲ್ಲಾ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಕಳಲುಘಟ್ಟ ಗ್ರಾಮ ಪಂಚಾಯಿತಿಯನ್ನ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತೇನೆ. ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚು ಆದ್ಯತೆ ನೀಡುತ್ತೇವೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಮೊದಲನೇದಾಗಿ ದೃಶ್ಯ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮದವರಿಗೆ ನಾನು ಹ್ಮ್, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಮತ್ತು ಅವ್ರಿಗೆ ನಮಸ್ಕಾರ ತಿಳಿಸ್ತಾ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಆಶಯದಂತೆ ನಮ್ಮ ಅಧ್ಯಕ್ಷರಾದಂಥ ಬಿ ಸಿ ಸೌಮ್ಯರವರು ರಾಜೀನಾಮೆ ಹಂಗೆ ಕೊಟ್ಟಿದ ನಂತರ ನಮಗೆ ಸರ್ಕಾರ ಏನು ಸಂವಿಧಾನದ ಇದೇನೈತೆ ಅದ್ರ ಮುಖಾಂತರ ಇವತ್ತು ನಿಮಗೆ ಅಧ್ಯಕ್ಷರಾಗಿ ಕೆಲಸ ಮಾಡೋಕ್ಕೆ ಸರ್ಕಾರ ಸರ್ಕಾರದ ಆದೇಶದಂತೆ ಸರ್ಕಾರ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ಕೈತೆ. ಅದರಿಂದ ಎಲ್ಲ ನಮ್ಮ ಬ್ಲಾಕ್ ಕಾಂಗ್ರೆಸ್, ನಮ್ಮ ಹನುಮಂತೇಗೌಡರು, ಎಲ್ಲ ನಮ್ಮ ಪಂಚಾಯತ್ ಸದಸ್ಯರು, ನಮ್ಮ ಅಧಿಕಾರಿಗಳು ಎಲ್ಲರ ಮುಖಾಂತರ ಕೆಲಸ ಮಾಡ್ಕೊಂಡು ಹೋಗೋಕ್ಕೆ ನನಗೆ ಅವಕಾಶ ಸಿಕ್ಕದೆ. ಎಲ್ಲರನ್ನೂ ಒಗ್ಗೂಡಿಸಿ ನಮ್ಮ ನೆಲಮಂಗಲ ಶಾಸಕರು, ನಮ್ಮ ಜನಪ್ರಿಯ ಶಾಸಕರು, ಅಭಿವೃದ್ಧಿ ಅಧಿಕಾರರು, ಅವರ ಮಾರ್ಗದರ್ಶನದಂತೆ ನಾನು ಕೆಲಸ ಮಾಡ್ಕೊಂಡು ಹೋಗೋಕ್ಕೆ ಇಷ್ಟಪಡ್ತಾ ಇದ್ದೀನಿ ತಮ್ಮ ಮೂಲಕ. ಸರ್, ಇಲ್ಲಿನವರೆಗೂ ಈಗ ನಮ್ಮ ಎಮ್ ಎಲ್ ಎ ಅವರು ಏನು ಇಲ್ಲಿನವರೆಗೂ ಏನು ಕೆಲಸ ಕಾಮಗಾರಿ ಕೊಟ್ಟಿದ್ರು ಅದ್ರ ಮುಖಾಂತರ ಕೆಲಸಗಳೆಲ್ಲ ಅತ್ಯುತ್ತಮವಾಗಿ ನಡ್ಕೊಂಡು ಹೋಗ್ತಾರೆ ಪಂಚಾಯತ್ ವ್ಯಾಪ್ತಿಲಿ. ಇನ್ನು ಮುಂದಿನ ದಿನಗಳಲ್ಲಿ ಅವರ ಆಶಯದಂತೆ ಎಲ್ಲರಿಗೂ ಏನು ನಮ್ಮ ಪಂಚಾಯತ್ ಒಟ್ಟು ವ್ಯಾಪ್ತಿ ಹಳ್ಳಿಗಳಲ್ಲಿ ಏನೇನು ಕೆಲಸ ಆಗಬೇಕು ಆ ಪಟ್ಟಿ ಮಾಡಿದ್ದೀವಿ. ಆ ಪಟ್ಟಿ ಮುಖಾಂತರ ಇನ್ನು ಮುಂದಿನ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ಕೊಂಡು ಹೋಗೋಕ್ಕೆ ನಮ್ಮ ತಮ್ಮ ಮೂಲಕ ಈಗ ನಮ್ಗೆ ತಿಳಿಸ್ತಾ ಇದ್ದೀವಿ. ಏನು ನಮ್ಮ ನಮ್ಮ ಈಗ ಮೂಲಭೂತ ಸೌಲಭ್ಯಗಳು ಇರ್ಬೋದು, ಶೌಚಾಲಯ ಇರ್ಬೋದು, ಪ್ರತಿಯೊಂದು ಚರಂಡಿ ವ್ಯವಸ್ಥೆ ಇರ್ಬೋದು, ರಸ್ತೆ ಅಭಿವೃದ್ಧಿ, ಗ್ರಾಮದ ಅಭಿವೃದ್ಧಿಗೆ ಏನು ಮೂಲಭೂತ ಸೌಲಭ್ಯಗಳಿಗೆ ಹೆಚ್ಚಿನ ಒತ್ತು ಕೊಟ್ಟು ಕೆಲಸ ಮಾಡ್ಕೊಂಡು ಹೋಗೋಕ್ಕೆ ಎಲ್ಲ ಸದಸ್ಯರುಗಳು ಒಗ್ಗೂಡಿ ಕೆಲಸ ಮಾಡೋಕ್ಕೆ ನಾನು ಇಷ್ಟಪಡ್ತೇನೆ. ಪ್ರಭಾರ ಏನು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಆಶಯದಂತೆ ಅಧ್ಯಕ್ಷರು ರಾಜೀನಾಮೆ ತೆರವಾದ ನಂತರ ಉಪಾಧ್ಯಕ್ಷರಾಗಿ ಪ್ರಭಾರ ಆಯ್ಕೆ ಸರ್ಕಾರ ಕಾನೂನಿನ ಗೈಡೆನ್ಸ್ ಇತ್ತು, ಅದರ ಮುಖಾಂತರ ಆಯ್ಕೆ ಆಯಿತು. ಇವತ್ತು ತಮ್ಮ ಮೂಲಕ ಅಧಿಕಾರ ಸ್ವೀಕರಿಸ್ತಾರೆ.
ನಂತರ ಮಾಧ್ಯಮದ ಜೊತೆ ಮಾತನಾಡಿದ ವಕೀಲರಾದ ಹನುಮಂತಗೌಡ, ನನಗೆ ನೂತನ ಪ್ರಭಾರ ಅಧ್ಯಕ್ಷರಾದ ನರಸಿಂಹಮೂರ್ತಿಯವರ ಮೇಲೆ ನಂಬಿಕೆ ಇದೆ. ಅವರು ಮುಂದಿನ ದಿನಗಳಲ್ಲಿ ಕಳಲುಘಟ್ಟ ಗ್ರಾಮ ಪಂಚಾಯಿತಿಯನ್ನ ಅಭಿವೃದ್ಧಿಪಡಿಸುತ್ತಾರೆ. ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ರವರ ಸಹಕಾರವು ನಮ್ಮ ಪಂಚಾಯಿತಿಗೆ ತುಂಬಾ ಚೆನ್ನಾಗಿದೆ. ಈಗಾಗಲೇ ಹಲವು ಕಾಮಗಾರಿಗಳನ್ನ ನಮ್ಮ ಪಂಚಾಯಿತಿಗೆ ಹಾಕಿ ಚಾಲನೆ ಮಾಡಿದ್ದಾರೆ. ಕಾಮಗಾರಿಗಳು ಪ್ರಗತಿ ನೀವೇ. ಇನ್ನು ಉಳಿದ ಕಾಮಗಾರಿಗಳನ್ನು ಅತಿ ಶೀಘ್ರದಲ್ಲಿ ಹಾಕಿಕೊಡುತ್ತಾರೆ. ನಾವು ಸದಾಕಾಲ ಅವರ ಜೊತೆಯಲ್ಲೇ ಇರುತ್ತೇವೆ ಎಂದು ಸಂತಸ ವ್ಯಕ್ತಪಡಿಸಿದರು.
ನಮ್ಮ ಅಧ್ಯಕ್ಷರು ಸೌಮ್ಯ ಆಂಜನಪ್ಪ ಅವರಿದ್ರು. ಸೌಮ್ಯ ಆಂಜನಪ್ಪ ಅವರು ಇವತ್ತು ಅವ್ರು ಇಚ್ಛೆ ಪಟ್ಟು ತುಂಬ ಹೃದಯದಿಂದ ಬೇರೆಯವ್ರಿಗೊಂದು ಅವಕಾಶ ಮಾಡಿಕೊಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ರಾಜೀನಾಮೆ ಕೊಟ್ಟಿದ್ದಾರೆ. ಆ ರಾಜೀನಾಮೆಯಂತೆ ತೆರವಾದ ಜಾಗಕ್ಕೆ ಮರು ಆಯ್ಕೆ ಆಗೋವರೆಗೂ ಪ್ರಭಾರ ಅಧ್ಯಕ್ಷರಾಗಿ ನರಸಿಂಹಮೂರ್ತಿಯವ್ರನ್ನ ಸರ್ಕಾರ ನೇಮಿಸಿದೆ. ಆ ಪ್ರಭಾರ ಅಧ್ಯಕ್ಷರಾದ ನರಸಿಂಹಮೂರ್ತಿಯವರು ಪಂಚಾಯತಿನಲ್ಲಿರುವಂಥ ಅವರು ಅವರು ಇರೋವಷ್ಟು ಕಾಲಕ್ಕೂ ಏನು ಕೆಲಸಗಳಾಗುತ್ತೋ ತ್ವರಿತವಾಗಿ ಮಾಡಬೇಕು ಅನ್ನೋದನ್ನ ನಾನು ಇಚ್ಛೆ ಪಡ್ತೀನಿ. ಅದನ್ನು ಅವ್ರು ಮಾಡ್ತಾರೆ ಅನ್ನೋ ನಂಬಿಕೆನೂ ಕೂಡ ಇದೆ. ಸೊ ಅದೇ ರೀತಿ ಮುಂದೆ ಏನು ಆಯ್ಕೆ ಪ್ರಕ್ರಿಯೆಗಳು ಸರ್ಕಾರದ ಲೆವೆಲಲ್ಲಿ ಆಗುತ್ತೆ, ಆ ಪ್ರಕಾರ ಎಲ್ಲ ಒಟ್ಟಾಗಿ ಎಲ್ಲ ಒಟ್ಟುಗೂಡಿ ಯಾವುದೇ ನಮ್ಮ ಉಪಾಧ್ಯಕ್ಷರ ಆಯ್ಕೆ ಆಗಬೇಕಾದ್ರೆ ಯಾವ ರೀತಿ ಆಯಿತೋ ಅದೇ ರೀತಿ ಮುಂದಿನ ಅಧ್ಯಕ್ಷರ ಆಯ್ಕೆಯನ್ನು ಮಾಡಿ ಮುಂದೆ ಪಂಚಾಯತಿ ಅಭಿವೃದ್ಧಿ ಮಾಡಲಿಕ್ಕೆ ಪಣ ತೊಡಬೇಕು ಅಂತ ಎಲ್ಲ ಸದಸ್ಯರುಗಳಿಗೂ ನಾನು ಕೋರ್ಕೋತೀನಿ. ಇಲ್ಲ, ಇಲ್ಲೇನು ಯಾವ ಕ್ರೆಡಿಟು ಡೆಬಿಟು ಏನೂ ಇಲ್ಲ. ಈಗ ಅವ್ರಿಗೆ ಅವಕಾಶ ಇತ್ತು, ಉಪಾಧ್ಯಕ್ಷರಿದ್ರು, ನ್ಯಾಚುರಲಿ ಉಪಾಧ್ಯಕ್ಷರು ಪ್ರಭಾರ ಅಧ್ಯಕ್ಷರಾಗೋದು ಕಾನೂನಲ್ಲಿ ಅವಕಾಶ ಇದೆ, ಅದು ಅವ್ರಾಗಿದ್ದಾರೆ. ಅವ್ರ ಶ್ರಮ, ಅವರು ಅವ್ರು ಹೇಳ್ತೀರಲ್ಲ ಎಲ್ಲವಕ್ಕೂ ಲಕ್ಕಿರಬೇಕು ಅನ್ನೋದು, ಆ ಥರ ಅವ್ರಿಗೂ ಒಂದು ಅವ್ರ ಶ್ರಮಕ್ಕೂ ಅವ್ರ ತಂದೆ ತಾಯಿ ಪುಣ್ಯ ಏನು ಏನಿತ್ತು ಆ ಪ್ರಕಾರ ಅವ್ರಿಗೆ ಇವತ್ತು ಇದು ಬಂದಿದೆ, ಒದಗಿ ಬಂದಿದೆ. ಅದನ್ನ ಅವರು ನೀಟಾಗಿ ನಿಭಾಯಿಸಬೇಕು, ಎಲ್ಲಾರನ್ನೂ ಒಟ್ಟುಗೂಡಿಸ್ಕೊಂಡು.
ಅದೇ ಅದೇ ರೀತಿ ಅದೇ ರೀತಿ.
ನಮ್ಮ ಎಲ್ಲ ಕಾಂಗ್ರೆಸ್ ಹಿರಿಯ ಮುಖಂಡರುಗಳು, ನಾನು ಇನ್ನ ಚಿಕ್ಕ ವಯಸ್ಸು ಆಗಿದ್ದಾಗೂ ಕೂಡ ನನ್ನ ಮೇಲೆ ಒಂದು ನಂಬಿಕೆ ಇಟ್ಟು ಪಾರ್ಟಿ ಕಟ್ಟೋ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ನಾನು ವಕೀಲನಿದ್ದೀನಿ, ಜೊತೆಗೆ ನನಗೆ ಎರಡು ಜವಾಬ್ದಾರಿ ಆಗಿದೆ. ಈಗ ವಕೀಲನಾಗಿ ನನ್ನ ಕಕ್ಷಿದಾರರಿಗೆ ನ್ಯಾಯ ಕೊಡಿಸುವಂಥದ್ದು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ನನ್ನ ಕಾರ್ಯಕರ್ತರಿಗೆ ಮತ್ತು ಪಬ್ಲಿಕ್ಕಿಗೆ ಏನು ಜನಸಾಮಾನ್ಯರಿಗೆ ನ್ಯಾಯ ಕೊಡಿಸೋಂಥದ್ದು. ಇವತ್ತು ಒಳ್ಳೆ ಶಾಸಕರಿದ್ದಾರೆ, ಅವ್ರ ಮುಖೇನ ನಾವು ಏನು ತಾಲೂಕು ಆಫೀಸು ಮತ್ತು ನಾಡ ಕಚೇರಿಲಿ ಪೊಲೀಸ್ ಸ್ಟೇಷನ್ದು ಏನು ಸಮಸ್ಯೆಗಳಿದೆ ಉಪ ವಿಭಾಗಾಧಿಕಾರಿಗಳು, ಆ ಸಮಸ್ಯೆಗಳನ್ನ ನಾನು ವೈಯಕ್ತಿಕವಾಗಿ ಆ ಜನಗಳಿಂದ ತಗೊಂಡು ಆ ಅದನ್ನು ನಾನು ವೈಯಕ್ತಿಕವಾಗಿ ಅಟೆಂಡ್ ಮಾಡಿ ಆ ಕೆಲಸಗಳನ್ನ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಆಸ್ ಎ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ನಾನು ಪಬ್ಲಿಕ್ ಜನಸಾಮಾನ್ಯರ ಜೊತೆ ಬೆರಿಬೇಕು ಅನ್ನೋ ಇಚ್ಛೆ ಇಟ್ಕೊಂಡಿದ್ದೀನಿ. ನಮ್ಮ ಎಮ್ ಎಲ್ ಎ ಅವರು ಒಂದು ಕಾರ್ಯಕ್ರಮ ಮಾಡಿ ಅವ್ರು ಯಾವತ್ತು ನಮಗೆ ಚಾಲನೆ ಕೊಡ್ತಾರೆ, ಡೈರೆಕ್ಷನ್ ಕೊಡ್ತಾರೆ, ಅವತ್ತಿಂದ ನಾನು ನಮ್ಮ ಎಲ್ಲ ಕಾರ್ಯಕರ್ತರು, ಮುಖಂಡರು, ಲೀಡರ್ಗಳ ಸಹಕಾರದೊಂದಿಗೆ ನಾನು ಅದನ್ನು ಯಶಸ್ವಿಗೊಳಿಸ್ತೀನಿ ಅನ್ನೋ ನಮಗೆ ಧೈರ್ಯ ಮತ್ತು ಛಲ ಇದೆ. ಅದನ್ನು ನಾನು ಯಶಸ್ವಿಗೊಳಿಸ್ತೀನಿ. ಅದು ಕ್ವಶನ್ ಮಾರ್ಕ್ ನನಗೂ ಸ್ವಲ್ಪ ಸ್ವಲ್ಪ ಇದೆ, ಬಟ್ ವಿಧಿ, ಆಮೇಲೆ ಅದು ಈ ಜವಾಬ್ದಾರಿ, ಇದು ಮಾಡಲೇಬೇಕು. ಮೂರಕ್ಕೂ ನ್ಯಾಯ ಕೊಡಬೇಕಾಗತ್ತೆ. ಬಗರುಕುಮ್ಮ ಕಮಿಟಿಲಿ ಏನಾಗೋಗಿದೆ, ಈಗ ಏಳೇ ಗ್ರಾಮ ಎಲಿಜಿಬಿಲಿಟಿ ಇರೋದು, ಅದು ಎರಡು ಮೀಟಿಂಗ್ ಮೂರು ಮೀಟಿಂಗಲ್ಲೂ ಅದು ಮುಗ್ದೋಗ್ಬಿಡುತ್ತೆ. ಸೊ ಈಗ ನನ್ನ ಮೇಜರ್ ಇರೋದು ನನ್ನ ವಕೀಲ್ ವೃತ್ತಿ. ಇವತ್ತೇನು ನಾನು ಈ ಜಾಗದಲ್ಲಿ ನಿಂತಿದ್ದೀನಿ ಅನ್ನೋದ್ರೆ ನನ್ನ ವೃತ್ತಿಯಿಂದ ನಾನು ನಿಂತಿರೋದು, ನನ್ನನ್ನು ಐಡೆಂಟಿಫೈ ಮಾಡಿರೋದು ಜನಸಾಮಾನ್ಯರು ನನ್ನ ವೃತ್ತಿಯಿಂದನೇ ಮಾಡಿರೋದು. ಅದಕ್ಕೆ ಅನ್ಯಾಯ ಆಗಕ್ಕಂತೂ ಬಿಡಲ್ಲ, ಇದಕ್ಕೂ ಅನ್ಯಾಯ ಆಗಕ್ಕೆ ಬಿಡಲ್ಲ. ಎರಡಕ್ಕೂ ನನ್ನ ಟೈಮ್ ಕೊಟ್ಟು ನನ್ನದೇ ಆದ ಟೈಮನ್ನು ಅಡ್ಜಸ್ಟ್ ಮಾಡಿಕೊಂಡು ಎರಡಕ್ಕೂ ನ್ಯಾಯ ಒದಗಿಸೋ ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ತೀನಿ ಅಂತ ಈ ಮೂಲಕ ಹೇಳ್ತೀನಿ. ಒಂದು ದ್ವಂದ್ವ ವಿರೋಧ ಪಕ್ಷಗಳ ದ್ವಂದ್ವ ನಿಲುವುಗಳು, ದಯವಿಟ್ಟು ಅವರು ಈ ರೀತಿ ಅಭಿವೃದ್ಧಿ ಕೆಲಕ್ಕೆ ಜನಕ್ಕೆ ಮಾಡ ಜನಸಾಮಾನ್ಯರಿಗೆ ಅನುಕೂಲ ಆಗಂತ ಕೆಲಸಕ್ಕೆ ದ್ವಂದ್ವ ಹೇಳೋದು. ಒಂದು ನಾವು ಲೆಟರ್ ಕೊಟ್ಬಿಟ್ಟಿದ್ದೋ ನಮ್ಮ ಲೆಟ್ರಿಂದಾನೇ ಆಗೋಯ್ತು ಅನ್ನೋದು, ಏ ಇದೇನು ಆಗಿಲ್ಲ ರೀ ಇನ್ನೂ ಅಬ್ಜೆಕ್ಷನ್ ಹಾಕ್ಬೋದು ಇದನ್ನ ಮಾಡೋಕ್ಕಾಗಲ್ಲ ಅನ್ನೋದು, ಇನ್ನೊಂದು ಸೋಲೂರು ಪಾಕಿಸ್ತಾನನಾ ಅನ್ನೋದು. ಇವ್ರಿಗೆ ನಮ್ಮ ಬಿಜೆಪಿ ತಾಲೂಕು ಅಧ್ಯಕ್ಷರಿಗೆ ಒಂದು ತಿಳಿ ಹೇಳಕ್ಕೆ ಅಥವಾ ಒಂದು ಸಲಹೆ ಕೊಡಕ್ಕೆ ಇಚ್ಛೆ ಪಡ್ತೀನಿ. ದಯವಿಟ್ಟು ತಾವು ತಮ್ಮ ಮನಸ್ಥಿತಿನ ಚೇಂಜ್ ಮಾಡಿಕೊಡಿ. ದೇಶದಲ್ಲಿ ಇದು ಸೆಕ್ಯುಲರ್ ಜಾತ್ಯತೀತ ದೇಶ ಇದು. ನಾವು ಯಾರು ಅರ್ಜಿ ಹಾಕ್ಕೊಂಡು Hindu, Muslim, Vokkaliga, S C, S T ಅಂತ ಯಾರು ಅರ್ಜಿ ಹಾಕ್ಕೊಂಡು ಹುಟ್ಟಿಸ್ಕೊಳ್ಳಲ್ಲ. ನಮ್ಮ ತಂದೆ ತಾಯಿ ಯಾವುದು ಧರ್ಮನ ಪಾಲಿಸ್ತಾ ಇರ್ತಾರೆ ಆ ಧರ್ಮನ ನಾವು ಪಾಲಿಸ್ತಾ ಇರ್ತೀವಿ. ನಾವು ಯಾವುದೋ ಒಂದು ಮೇಜರ್ ಕ್ಯಾಶ್ ಮೇಜರ್ ಧರ್ಮದಲ್ಲಿ ಇದ್ದೀವಿ ಅಂತ ಮೈನಾರಿಟಿಗಳನ್ನ ಯಾವಾಗಲೂ ಎಡೆಬಿಡದೆ ಹಿಂದೂ, ಮುಸ್ಲಿಮು, ಪಾಕಿಸ್ತಾನ ಇದು ಬಿಟ್ಟರೆ ನಿಮಗೇನು ಇಲ್ವಾ? ದಯವಿಟ್ಟು ಯಾವ್ದಾನ ಮೋದಿ ಮಾಡಿರೋ ಕೆಲಸಗಳು, ನಿಮ್ಮ ಸರ್ಕಾರ ಮಾಡಿರೋಂಥ ಕೆಲಸ ಅದನ್ನೇ ಇಟ್ಕೊಂಡು ನೀವು ಮಾತಾಡಿ. ದಯವಿಟ್ಟು ಇದನ್ನ ಬಿಡಿ. ಯಾಕೆಂದ್ರೆ ಒಂದು ಧರ್ಮನ ಇಟ್ಕೊಂಡು ರಾಜಕಾರಣ ಮಾಡೋದು, ಒಂದು ಧರ್ಮ ಇಟ್ಕೊಳ್ಳೋದು, ಒಂದು ದೇವ್ರಿಗೆ ಇಟ್ಕೊಳ್ಳೋದು, ರಾತ್ರಿ ಹೊತ್ತು ಕಲ್ಲು ಹೊಡ್ಸೋದು, ಅದ್ರ ಮೇಲೆ ಕೋಮು ಗಲಭೆ ಉಂಟು ಮಾಡೋದು, ಇದನ್ನೆಲ್ಲ ಬಿಟ್ಟು ದಯವಿಟ್ಟು ದೇಶ ಇದು ಸ್ವತಂತ್ರ ನಂತರ ತುಂಬಾ ಕಷ್ಟ ಬಿದ್ದು ಸ್ವತಂತ್ರ ತಗೊಂಡಿದ್ದೀವಿ. ಸ್ವತಂತ್ರ ನಂತರ ತುಂಬಾ ಅಭಿವೃದ್ಧಿ ಮಾಡಿ ಜನಗಳಿಗೆ ಅವರು ಮೂಲಭೂತ ಸೌಕರ್ಯಗಳು ಏನೂ ಇರಲಿಲ್ಲ. ಸ್ವತಂತ್ರ ಇದ್ದಾಗ ಭಾರತದಲ್ಲಿ ಹೊರ ತಲಾದಾಯ ಝೀರೋ ಇತ್ತು. ಆ ಟೈಮಲ್ಲಿ ದೇಶನ ಕಟ್ಟಿದ್ದಾರೆ ಹಿಂದಿನ ಸರ್ಕಾರಗಳೆಲ್ಲ, ಯಾವುದೇ ಸರ್ಕಾರ ಕಾಂಗ್ರೆಸ್ ಏತರ ಸರ್ಕಾರಗಳು ಎಲ್ಲ ಕಟ್ಟಿದಾವೆ. ಅದಕ್ಕೆ ಚ್ಯುತಿ ತಂದು ಇವತ್ತು ತಾವು ನೋಡ್ಬೋದು ಅನ್ಎಂಪ್ಲಾಯ್ಮೆಂಟ್ ಎಷ್ಟಾಗಿದೆ ಅಂತ. ಇವತ್ತು ನೀವು ಯಾರಾದ್ರೂ ಪತ್ರಿಕಾ ಮಾಧ್ಯಮವ್ರಿಗೆ ನಾನು ತಾವೊಂದು ಸ್ಟಿಂಗ್ ಆಪರೇಷನ್ ಒಂದು ಮಾಡಿ ಬೆಂಗಳೂರಲ್ಲಿ ಎಲ್ಲಿ ಫುಟ್ಪಾತಲ್ಲಿ ಕಾಫಿ ಟೀ ಇಟ್ಟವರೆಲ್ಲ ಅವ್ರ ಕ್ವಾಲಿಫಿಕೇಶನ್ ಹೋಗಿ ಕೇಳಿ, ಅವ್ರ ಹಿಂದಿನ ಎಂಪ್ಲಾಯ್ಮೆಂಟ್ ಕೇಳಿ. ಅವರು ಇಲ್ಲ ಒಂದು ಇನ್ಫೋಸಿಸ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಒಂದು I B M ಅಲ್ಲಿ ಕೆಲಸ ಮಾಡ್ತಿರ್ತಾರೆ. ಅವತ್ತು ಟೀ ಮಾರಕ್ ಬರ್ತಾ ಇದ್ದಾರೆ ಈಗ ಅವರು. ಏನಂದ್ರೆ ಅವರೊಂದು ಏನಾದ್ರು ಆಸೆ ಇಟ್ಕೊಂಡಿರ್ಬೋದು, ನಾನು ಟೀ ಮಾರಿದ್ರೆ ಪ್ರಧಾನಿ ಆಗ್ತೀನಿ ಅಂತ. ಆಗಲ್ಲ ಅಂತ ನನ್ನ ಇಚ್ಛೆ ಅದು. ಅದಕ್ಕೆ ಹೇಳೋದು, ಈ ತರ ಅನ್ಎಂಪ್ಲಾಯ್ಮೆಂಟ್ ಕಾಡ್ತಾ ಇದೆ, ಜನಗಳಿಗೆ ಕೆಲಸ ಇಲ್ಲ. ಈ ಎಲ್ಲಾ ಈ ನಿಟ್ಟಲ್ಲಿ ಕೆಲಸ ಮಾಡ್ಲಿ, ಧರ್ಮ ಜಾತಿ ಮತ್ತು ಇದನ್ನ ಬಿಟ್ಬಿಡ್ಲಿ, ಏನಾದ್ರೂ ಅಭಿವೃದ್ಧಿ ಮಾಡ್ಲಿ. ಸೋಲೂರು ವಿಚಾರವಾಗಿ ಒಂದೇ ಹೇಳೋದು, ಯಾವುದೇ ಅಬ್ಜೆಕ್ಷನ್ ಆದ್ರೂ ಸೋಲೂರು ಜನ ತೊಂಬತ್ತು ಒಂಬತ್ತು ಪರ್ಸೆಂಟ್ ಜನ ಸೋಲೂರು ನೆಲಮಂಗ್ಲಕ್ಕೆ ಸೇರ್ಬೇಕು ಅನ್ನೋ ಭಾವನೆ ಇದೆ. ಅವ್ರ ಭಾವನೆಗಳಿಗಷ್ಟೇ ಬೆಲೆ ಅಲ್ಲಿ. ತ್ಯಾಮಗೊಂಡ್ಲು ಹೋಬ್ಳಿಯವ್ರಿಗಾಗ್ಲಿ, ದಾಬಸ್ಪೇಟೆ ಹೋಬ್ಳಿಯವ್ರಿಗಾಗ್ಲಿ, ನೆಲಮಂಗಲ ಟೌನ್ ಅವ್ರಿಗಾಗ್ಲಿ ಯಾವುದೋ ಅಧಿಕಾರ ಹಕ್ಕು ಏನೂ ಇರಲ್ಲ. ಅದೇ ರೀತಿ ಜಗದೀಶ್ ಚೌಧರಿ ಅವ್ರಿಗೂ ಅದನ್ನು ವಿರೋಧ ಮಾಡಕ್ಕೆ ಯಾವುದೇ ಅಧಿಕಾರ ಇರಲ್ಲ. ಅವ್ರು ವಿರೋಧ ಮಾಡಿದ್ರು ಅದು ಸಕ್ಸೀಡ್ ಆಗಲ್ಲ. ನಮ್ಮ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ನೇತೃತ್ವದ ಸರ್ಕಾರ ಅದನ್ನ ಮಾಡೇ ತೀರುತ್ತೆ. ಸೋಲೂರ್ಗೆ ನಾವು ಹೇಳಿದ್ದೀವಿ ಅವರ ಶಾಪ ವಿಮೋಚನೆ ಮಾಡ್ತೀವಿ ಅಂತ. ಈಗಾಗಲೇ ಅರ್ಧ ಆಗಿದೆ. ಇನ್ನು ಹದಿಮೂರು ದಿನ ಏನು ಅಬ್ಜೆಕ್ಷನ್ ಆಗಿದೆ, ಅದಾದ್ಮೇಲೆ ಗೆಜೆಟ್ ಆಗುತ್ತೆ, ಅವ್ರ ಪೂರ್ತಿ ಶಾಪ ವಿಮೋಚನೆ ಆಗುತ್ತೆ. ಅದರಲ್ಲಿ ಯಾವುದೇ ಅನುಮಾನಗಳು ನಿಮ್ಗೆ ಬೇಡ. ಅವರು ಆಸೆ ಇದು ಗೆಜೆಟ್ ಆಗಲ್ಲ ಅಂತ ಹೇಳ್ತದಲ್ಲ, ಅದು ಫಲ್ಸಲ್ಲ, ಅವ್ರು ಭ್ರಮನಿರಸನ ಆಗ್ತಾರೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ.